keradi ಯ mudugallu ಕೇಶವನಾಥೇಶ್ವರ ದೇವಸ್ಥಾನ ಹಲವಾರು ವಿಶೇಷ ಘಟನೆಗಳಿಗೆ ಸಾಕ್ಷಿಯಾಗಿದೆ. ಅವುಗಳಲ್ಲಿ ಒಂದು ಹೊಲಕ್ಕೆ ಪ್ರತಿ ರಾತ್ರಿ ಹಸುವೊಂದು ಬಂದು ಅಲ್ಲಿದ್ದ ಬೆಳೆಗಳನ್ನು ತಿಂದು ತೊಂದರೆ ಕೊಡ್ತಾ ಇತ್ತಂತೆ. ಇದನ್ನು ಗಮನಿಸಿದಂತಹ ಆ ಹೊಲದ ಮಾಲೀಕ ಒಂದು ರಾತ್ರಿ ಅಲ್ಲೇ ಕಾದು ನಿಂತು ಆ ಹಸು ಬಂದ ಕೂಡಲೇ ಅದನ್ನು ಓಡಿಸ್ಕೊಂಡು ಹೋಗೋದಕ್ಕೆ ಶುರು ಮಾಡ್ತಾನೆ. ಆ ಹಸು ಓಡಿಕೊಂಡು ನೇರವಾಗಿ ಮೂಡುಗಲ್ಲುವಿನ ಗುಹೆಯ ಒಳಗೆ ಹೋಗುತ್ತೆ. ಆ ಹೊಲದ ಮಾಲೀಕ ಕೂಡ ಅದನ್ನು ಓಡಿಸಿಕೊಂಡು ಗುಹೆ ಒಳಗೆ ಬರ್ತಾನೆ. ಸುಮಾರು ಮುಂದಕ್ಕೆ ಓಡಿದ ಹಸು ಗುಹೆಯ ಒಳಗೆ ಕತ್ತಲಿನಲ್ಲಿ ಕಣ್ಮರೆಯಾಗುತ್ತೆ. ಆ ಕತ್ತಲಿನಲ್ಲಿ ಗುಹೆಯ ಒಳಗೆ ದಾರಿ ಕಾಣದೆ ಆ ಹೊಲದ ರೈತ ಕಂಗಾಲಾಗ್ತಾನೆ. ದೇವರ ಹತ್ರ ಪ್ರಾರ್ಥಿಸ್ತಾನೆ. ಆ ಕೂಡಲೇ ಗುಹೆಯ ಬಾಗಿಲಿನ ಬಳಿ ಆತನಿಗೆ ದೀಪವೊಂದು ಕಾಣುತ್ತೆ. ಆ ದೀಪವನ್ನು ಅರಸಿ ಆತ ಗುಹೆಯಿಂದ ಹೊರಗೆ ಬರ್ತಾನೆ. ದೇವರೇ ದೀಪದ ರೂಪದಲ್ಲಿ ಬಂದು ತನಗೆ ಗುಹೆಯ ಬಾಗಿಲನ್ನು ತೋರಿಸಿದ್ರು ಎಂಬ ನಂಬಿಕೆಯಿಂದ ಆ ರೈತ ಆ ಹಸು ದಿನ ಬಂದು ಬೆಳೆಗಳನ್ನು ತಿಂತಾ ಇದ್ದಂತಹ ಗದ್ದೆಯನ್ನ mudugallu ಕೇಶವನಾಥೇಶ್ವರ ದೇವರ ಹೆಸರಿನಲ್ಲಿ ಉಂಬಳಿ ಬಿಡ್ತಾನೆ.